ಫಸ್ಟ್ ಬಸ್ಸಲ್ಲಿ ನಾನು ಫ್ರೀಯಾಗಿ ಓಡಾಡ್ತೀನಿ ಅಂದ್ಬಿಟ್ಟು. ಯಾಕಂದ್ರೆ ಇಲ್ಲಿವರೆಗೂ ನಾನು ಗೌರ್ಮೆಂಟಿಂದ 1 ರೂಪಾಯಿನೂ ಫ್ರೀಯಾಗಿ ತಗೊಂಡಿಲ್ಲ. ಆ ಒಂದು ಥಾಟಲ್ಲಿ ಏನಾದ್ರು ಒಂದು ಕ್ರಿಯೇಟಿವ್ ಆಗಿ ಮಾಡೋಣ ಅಂದ್ಬಿಟ್ಟು ಹಾರ ಮಾಡೋಣ ಅಂತ ಮನೆಯವ್ರಿಗೆಲ್ಲ ಹೇಳಿದೆ. ಜಸ್ಟ್ ನಿನ್ನೆನೂ ಒಬ್ರು ಹೇಳಿದ್ರು, ಅವ್ರ ಮಕ್ಳು ವಿದ್ಯಾಭ್ಯಾಸಕ್ಕೆ ಸಹಾಯ ಆಗ್ತಾ ಇದೆ ಸಿಎಂ Siddaramaiah ಅವ್ರು ಮಾಡಿರೋ ಯೋಜನೆಗಳಿಂದ ಅಂತ. ಎಲ್ಲಾರ್ ಕಡೆಯಿಂದ ನೀನು ವೋಟ್ ಆಫ್ thanks ಹೇಳ್ದ ಜಯಶ್ರೀ, ಗ್ರೇಟ್ ಅಂತ ಹೇಳಿದ್ರು ಸರ್. ಅವ್ರು ಯಾವಾಗ ಉಚಿತ ಅಂತ ಬಿಟ್ರು ಬಸ್ಸಲ್ಲಿ, ಅವತ್ತಿಂದನೂ ನಾನು ಕಲೆಕ್ಟ್ ಮಾಡ್ತಾ ಇದ್ದೆ ಸರ್. ಫಸ್ಟ್ ಸೆಲ್ಫಿ ತಗೊಂಡೆ. ಫಸ್ಟ್ ಬಸ್ಸಲ್ಲಿ ನಾನು ಫ್ರೀಯಾಗಿ ಓಡಾಡ್ತೀನಿ ಅಂದ್ಬಿಟ್ಟು. ಯಾಕಂದ್ರೆ ಇಲ್ಲಿವರೆಗೂ ನಾನು ಗೌರ್ಮೆಂಟಿಂದ 1 ರೂಪಾಯಿನೂ ಫ್ರೀಯಾಗಿ ತಗೊಂಡಿಲ್ಲ. ಬಟ್ ಆ ಒಂದು ಖುಷಿಗೆ ನಾನು ಅದನ್ನ ಕಲೆಕ್ಟ್ ಮಾಡ್ತಾ ಬಂದೆ. ಬಟ್ ಅವತ್ತು ನನ್ನ ಮನ್ಸಲ್ಲಿತ್ತು ಸರ್, ಇದನ್ನ ಸರಿ ಕೊಟ್ಬಿಟ್ಟು ನಾನು ಒಂದು ವೋಟ್ ಆಫ್ thanks ಹೇಳಲೇಬೇಕು ಅಂತ ನನ್ನ ಮನ್ಸಲ್ಲಿತ್ತು. ಆಮೇಲೆ ನನಗೆ ಮೊನ್ನೆ ಅಚಾನಕ್ ಗೊತ್ತಾಯ್ತು ಸರ್ ಇಲ್ಲಿಗೆ ಬರ್ತಾ ಇದ್ದಾರೆ ಅರಸೀಕೆರೆಗೆ ಅಂತಂದ್ಬಿಟ್ಟು. ಇದೇ ತರ ನಾನು ಟಿಕೆಟ್ಸ್ನ ಕೊಟ್ರೆ ಯಾವ ತರ ಒಂದು ಸಿಎಂಗೆ ಗೌರವಪೂರ್ವಕ ಕೊಡ್ಬೇಕು ಅಲ್ವಾ? ಆ ಒಂದು ಥಾಟಲ್ಲಿ ಏನಾದ್ರು ಒಂದು ಕ್ರಿಯೇಟಿವ್ ಆಗಿ ಮಾಡೋಣ ಅಂದ್ಬಿಟ್ಟು ಹಾರ ಮಾಡೋಣ ಅಂತ ಮನೆಯವ್ರಿಗೆಲ್ಲ ಹೇಳಿದೆ. ಸರಿ ಮಾಡು ಜಯಶ್ರೀ, ನಿನ್ಗೆ ಯಾವ ತರ ಇಷ್ಟ ಇದೆ ಅವ್ರಿಗೊಂದು ಸಲ್ಸು ಗೌರವನ ಅಂತ ಹೇಳಿದ್ರು. ಸರ್ ಮನೆಯವರು ಸಪೋರ್ಟ್ ಮಾಡಿದ್ರು, ಒಂದು ಹಾರ ಆಯ್ತು. ಬಟ್ ತುಂಬಾ ಭಯ ಆಯ್ತು ಸರ್, ಸಿಎಂ ಸರ್ಗೆ ಒಂದು ಹಾರ ಹಾಕ್ಬೇಕು ಅಂತಂದಾಗ ಯಾರ್ಯಾರು ಯಾವ್ಯಾವ್ದೋ ಹಾರ ಇಟ್ಕೊಂಡು ಕಾಯ್ತಿರ್ತಾರೆ. ಬಟ್ ಈ ಹಾರಕ್ಕೆ ಬಟ್ ನನಗೆ thanks ಹೇಳ್ಬೇಕು, ಬಟ್ ಅವ್ರು ಮಾಡಿರೋ ಯೋಜನೆಯಿಂದಾನೇ ಅವ್ರಿಗೆ thanks ಹೇಳಿದ್ರೆ ಒಂದು ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮಾಡಿದೆ ಸರ್. ಯಾಕಂದ್ರೆ ವಿಭವ್ ಆಮೇಲೆ ನಮ್ಮ ಮನೆಯವ್ರು ನಾನು ಮಾಡಾದ್ಮೇಲೆ ವಿಭವ್ ಬಂದ್ರು, ವಿಭವ್ ಮತ್ತೆ ಸಂತೋಷನ ನೋಡಪ್ಪ ಹಿಂಗ್ ಮಾಡ್ಬೇಕು ಅಂತ ಜಸ್ಟ್ ಒಂದು ಜೋಡ್ಸಿದ್ದನ್ನ ತೋರಿಸ್ದೆ ಅವ್ನಿಗೆ ಟಿಕೆಟಿಂದು. ಅಕ್ಕ ಮಾಡಿ ನೀವು ಚೆನ್ನಾಗಿದೆ ಅಂತ ಹೇಳ್ದ. ಸೊ ನಮ್ಮನೆಯವ್ರು ಬಿಟ್ಟು ಹುಡ್ಗ ಹೇಳ್ದಾಗ ನನಗೆ ತುಂಬಾ ಖುಷಿ ಆಯ್ತು. ನಮ್ಮ ಆಂಟಿ ಮಕ್ಳು ಎಲ್ಲರೂ ಹೇಳಿದ್ರು.
ಅವರಲ್ಲಿ ಗೌಸಣ್ಣ ಮತ್ತೆ ಗಿರೀಶ್.
ಆಮೇಲೆ ಅಲ್ಲಿ ನನಗೆ ಫಸ್ಟ್ ಗೊತ್ತಿರಲಿಲ್ಲ ಸರ್ ಅವ್ರ ಹೆಸರುಗಳೇನು ಅಂತ. ಎಲ್ಲರೂ ಸಪೋರ್ಟ್ ಮಾಡಿದ್ರು ನಿನ್ ತಂಗಿ ಇದ್ದಂಗೆ ಅಂತ. ಆಮೇಲೆ ಗೊತ್ತಾಯ್ತು ಅವ್ರ ಹೆಸರಿಗೋಸ್ಕರ ಅಂತ. ಆಮೇಲೆ ಇನ್ನೊಬ್ರು ಸರ್ ಇದ್ರು, ಅವ್ರು ತಡಿಯಪ್ಪ ನೀನ್ ಇಷ್ಟೊಂದು ಪ್ರೀತಿಯಿಂದ ಅಭಿಮಾನಿಯಿಂದ ಒಂದು ತಗೊಂಡ್ ಬಂದಿದ್ಯಾ ಅಂತಂದ್ರೆ ನಾವು ಖಂಡಿತ ಇದನ್ನ ಸರಿಗೆ ತಲುಪಿಸ್ತೀವಿ ಅಂತ ಹೇಳಿದ್ರು. ಅದನ್ನ ನನ್ಗೆ ಕೊಡೋದಕ್ಕೆ ಅವರು ಸಹಾಯ ಮಾಡಿದ್ರಲ್ಲ ಸರ್. ಆಮೇಲೆ ಅವ್ರ ಕಡೆಯವ್ರು ಕೂಡ ಸಹಾಯ ಮಾಡಿದ್ರು, ಪರಿಸರ ರಕ್ಷಣಾ ವೇದಿಕೆಯವರು ಕೂಡ ಸಹಾಯ ಮಾಡಿದ್ರು ಸರ್.
ಪರಿಸರ ರಕ್ಷಣಾ ವೇದಿಕೆ ಅಧ್ಯಕ್ಷರು.
ವೆರಿ ಥ್ಯಾಂಕ್ಫುಲ್ ಸರ್. ಆ ಸಂದರ್ಭದಲ್ಲಿ ಅವರೆಲ್ಲ ಅಲ್ಲಿ ಇದ್ದಿದ್ದಕ್ಕೆ ನಾನು ಅಷ್ಟು ಹತ್ರ ಹೋಗಿ ಸಿಎಂ ಸರ್ ಕಾಣ್ಲಿಕ್ಕೆ ಆಯ್ತು. ಮನೆಯಿಂದ ಹೋಗ್ಬೇಕಾದ್ರೆ ನನ್ಗೆ ಯಾರು ಸಪೋರ್ಟ್ ಇರ್ಲಿಲ್ಲ ಸರ್. ಬಟ್ ವಿಭವ ಮಾತ್ರ ಹೇಳಿದ, ಅಕ್ಕ ನೀವು PP ಸರ್ಕಲ್ಗೆ ಬಂದ್ಬಿಡಿ ಅಂತ. ನಮ್ಮ ಅಣ್ಣ ಕರ್ಕೊಂಡು ಹೋದ್ರು ಸರ್. ಅಣ್ಣ ತಮ್ಮ ಎಲ್ಲಾರ ಕಡೆಯಿಂದ ನಾನು ಇವತ್ತು ಸಿಎಂ ಸರ್ಗೆ ಒಂದು ಧನ್ಯವಾದನ ಎಲ್ಲಾ ಮಹಿಳೆಯರ ಪರವಾಗಿ. ಯಾಕಂದ್ರೆ ನಾನು ಓಡಾಡ್ಬೇಕಾದ್ರೆ ಕೆಲವೊಂದು ಅಜ್ಜಿಗಳು ಹೇಳ್ತಾ ಇದ್ರು, ಮಂತ್ಲಿ ಚೆಕಪ್ ಅಂತಂದ್ರೆ ನಮ್ಮ ಮನೆಯವರು ಬಿಡ್ತಾ ಇರ್ಲಲ್ಲಪ್ಪ, ಯಾಕಂದ್ರೆ ದುಡ್ಡು ಕೊಡ್ಬೇಕು, ಡಾಕ್ಟ್ರಿಗೂ ದುಡ್ಡು ಕೊಡ್ಬೇಕು. ಇವಾಗ ನಾವೇ ಖುದ್ದಾಗಿ ಹೋಗ್ತಾ ಇದೀವಿ, 10 ಜನ ನಾವು ಕಣ್ಣಿಗೆ ಡ್ರಾಪ್ಸ್ ಹಾಕೊಂಡ್ ಬರ್ತಾ ಇದ್ವಿ. ಕಲಬುರ್ಗಿಲ್ ನಾನು ಹೋದಾಗಿ ಮಾತು ಹೇಳಿದ್ದು. ಆಮೇಲೆ ಒಬ್ರು ಸ್ಟೂಡೆಂಟ್ ಹೇಳಿದ್ರು ಸರ್, ತುಂಬಾ ಹೆಲ್ಪ್ ಆಗ್ತಿದೆ ಅಂತ. ವರ್ಕಿಂಗ್ ವುಮೆನ್ ನಮಗೆ ಬರ್ತಿದ್ದಿದ್ದೆ 8,000 ರೂಪಾಯಿ ಅಷ್ಟೇ, ಅದ್ರಲ್ಲಿ 1,500 ರೂಪಾಯಿ ನಾವು ಬಸ್ ಪಾಸಿಗೆ ಕೊಡ್ತಾ ಇದ್ವಿ. ಅದು ಕೂಡ ನಮಗೆ ಉಳಿದಿದೆ, ನಮ್ಮ ಮಕ್ಳು ವಿದ್ಯಾಭ್ಯಾಸಕ್ಕೆ ಆಗ್ತಿದೆ ಅಂತ. ಬೆಳಗ್ಗೆನೂ ನಮ್ಮ Kodimatha sir college sir phone ಮಾಡಿದ್ರು. ಜಸ್ಟ್ ನಿನ್ನೆನೂ ಒಬ್ರು ಹೇಳಿದ್ರು, ಅವ್ರ ಮಕ್ಳು ವಿದ್ಯಾಭ್ಯಾಸಕ್ಕೆ ಸಹಾಯ ಆಗ್ತಾ ಇದೆ ಸಿಎಂ Siddaramaiah ಅವ್ರು ಮಾಡಿರೋ ಯೋಜನೆಗಳಿಂದ ಅಂತ.
ಎಲ್ಲಾರ್ ಕಡೆಯಿಂದ ನೀನು ವೋಟ್ ಆಫ್ thanks ಹೇಳ್ದ ಜಯಶ್ರೀ, ಗ್ರೇಟ್ ಅಂತ ಹೇಳಿದ್ರು ಸರ್. ಹಾರ್ಟ್ಲಿ ಸರ್, ನಾನು ಎಷ್ಟು ನನ್ನ ಕಣ್ಮುಂದೆ ಇದ್ರು ಅಂದ್ರೆ ಅವ್ರ ಕೈ ಇಟ್ಕೊಂಡ್ರು thanks ಅಂತ ನನಗೆ ಹೇಳಿದ್ರು ಅವರ ವ್ಯಕ್ತಿ ಸರ್. ದೊಡ್ಡ ವ್ಯಕ್ತಿಗಳು ಅದಕ್ಕೆ ಸರ್ ಆಗಿರೋದು ಅವ್ರು CM. ತುಂಬಾ ಅವರು ನ್ಯಾಚುರಲ್ ಆಗಿದ್ರು. ಆಮೇಲೆ ಎಷ್ಟು ನಗುಮುಖ ಹಸನ್ಮುಖಿಯಾಗಿ ಎಷ್ಟೋ ಎಷ್ಟೋ ವರ್ಷದಿಂದ ಗೊತ್ತೇನೋ ಅವರು ನಾನು ಮೀಟ್ ಮಾಡ್ತಿದ್ದೀನಿ ಅಂತ ಅನ್ನೋ ಭಾವನೆ ನನಗೆ ಬಂತು ಸರ್. ಒಳ್ಳೇದಾಗ್ಲಿ ಕಣಪ್ಪ ಅಂತ ಹೇಳಿದ್ರು.
ಚೆನ್ನಾಗಿ ಓದು ಅಂತಾನು ಹೇಳಿದ್ರು.
ಇದರಿಂದ ಯೂಸ್ ಆಗ್ತಿದ್ಯಾ ಅಂತಂದ್ರು. ಖಂಡಿತ ಸರ್ ಆಗ್ತಾ ಇದೆ, ಇದೇ ತರ ಯೋಜನೆ ಮಾಡಿ ಅಂತಾನು ಹೇಳಿದೆ, ಇನ್ನೂ ಒಳ್ಳೊಳ್ಳೆ ಯೋಜನೆಗಳು ಮಾಡಿ ಅಂತಾನು ಅಂದೆ, ನೀನ್ ಓದಿ ಒಳ್ಳೇದಾಗ್ಲಿ ಅಂತಾನು ಹೇಳಿದ್ರು ಸರ್. ಒಳ್ಳೆ ವಕೀಲ ಆಗಿ ಫಸ್ಟ್ ಆಫ್ ಆಲ್ ಬೇಸಿಕಲಿ ನಾನು LLB ಮಾಡ್ತಾ ಇದ್ದೀನಿ, ಫಸ್ಟ್ ಸೆಮ್ ಬರ್ದಿದ್ದೀನಿ. ಅವರು ಒಳ್ಳೆ ಲಾಯರ್ ಆಗು ಅಂತ ಹೇಳಿದ್ದಾರೆ ಸರ್. ಖಂಡಿತ ನಾನು ಆಗ್ತೀನಿ, ಆ ಉದ್ದೇಶದಿಂದ ನಾನು ಓದ್ತಾ ಇದ್ದೀನಿ. Siddaramaiah ಸರ್, ನೀವು ಇರ್ಬೇಕು ಇನ್ನು ನಮ್ಮ karnatakaದಲ್ಲಿ, ಒಳ್ಳೊಳ್ಳೆ ಇದನ್ನು ಮಾಡಿ. ಎಲ್ಲರೂ ಹೇಳ್ಬೋದು ಏನೇನೋ ಮಾಡಿದ್ರು ಅಂತ, ಬಟ್ ಫಲಾನುಭವಿಗಳ ಹತ್ರ ನಿಮ್ಮ ಹತ್ರ ಹೇಳ್ದಲೇ ಇರ್ಬೋದು, ನಾವು ಜನಸಾಮಾನ್ಯರು ನಮ್ಮ ಹತ್ರ ಎಲ್ಲರೂ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಬಸ್ಸಲ್ಲಿ ಓಡಾಡ್ತಿದೀವಲ್ವ ಸರ್. ತುಂಬಾ ಹೆಮ್ಮೆ ಇದೆ ಸರ್ ಎಲ್ರಿಗೂ. ಎಲ್ಲರೂ ನಾನು ವಿಶ್ ಮಾಡಿದ್ದೀನಿ, ನಮ್ಮ ಅಮ್ಮನೂ ವಿಶ್ ಮಾಡಿದ್ದಾರೆ. Siddaramaiah ಸರ್ಗೆ ಒಳ್ಳೇದಾಗ್ಲಿ, ಫ್ರೀಯಾಗಿ ಬಿಟ್ಟಿದ್ದಾರೆ. ಎಷ್ಟೋ ಪುಣ್ಯ ಕ್ಷೇತ್ರಗಳ ದರ್ಶನವನ್ನು ಕೂಡ ಮಾಡಿದೀವಿ. ಆ ಟಿಕೆಟಿನಾರ ಅವ್ರಿಗೆ ಸಲ್ಲಿದೆ ಸರ್. ಹೌದು, ಅದು ಖುಷಿ ಆಯ್ತು ಸರ್. ಅವರು ನನ್ಗೆ ಗೊತ್ತಿಲ್ಲ ಸರ್, ನಾನು ಯಾಕಂದ್ರೆ ನಾನು ತುಂಬಾ ಇನ್ಸ್ಟಾಗ್ರಾಮ್ ಮೀಡಿಯಾದಲ್ಲೆಲ್ಲ ಇಲ್ಲ, ನಮ್ಮ ಅಣ್ಣ ತಮ್ಮ ತೋರಿಸಿದ್ರು. ಅದನ್ನ ನೋಡಿದಾಗ ಅವ್ರ ಮುಖದಲ್ಲಿ ಖುಷಿ ನೋಡಿದ್ನಲ್ಲ ಸರ್, ಅದು ನನಗೆ ತುಂಬಾ ಅದ ಎಷ್ಟು ವ್ಯಾಲ್ಯೂಯಬಲ್ ಅಂತ ಅರ್ಥ ಆಯ್ತು ಸರ್.